ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ, ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ H D Kote ತಾಲೂಕಿನ n begur ಪಂಚಾಯತಿಗೆ ಒಳಪಡುವಂತಹ ಹೊಸಹಳ್ಳಿ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಈ ಹೊಸಹಳ್ಳಿ ಹಾಡಿಯ ಸ್ಥಿತಿಗತಿ, ಇಲ್ಲಿನ ಗಿರಿಜನರ ಜೀವನ ಶೈಲಿ, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇವರ ಜೀವನ ಶೈಲಿಯಲ್ಲಾಗಿರುವಂಥ ಬದಲಾವಣೆಗಳಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಇಲ್ಲಿನ ಗಿರಿಜನರು ಈ ಹೊಸಹಳ್ಳಿ ಹಾಡಿಗೆ ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ರು, ಪ್ರಸ್ತುತ ಇಲ್ಲಿನ ಜೀವನ ಹೇಗಿದೆ, ಇವರಿಗೆ ಇನ್ನೂ ಏನೆಲ್ಲ ಮೂಲಭೂತ ಸೌಲಭ್ಯಗಳು ಸೌಕರ್ಯಗಳು ಸಿಗೋದ್ರಲ್ಲಿ ವಿಫಲವಾಗ್ತಾ ಇದೆ, ಮತ್ತೆ ಕೆಲವೊಂದು ಹಕ್ಕುಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಇನ್ನೂ ಯಾವ ರೀತಿಯಾದ ನಿರಂತರವಾಗಿ ಹೋರಾಟದಲ್ಲಿದ್ದಾರೆ, ಇವರ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರಗಳು ಇವುಗಳನ್ನು ಇಂದಿಗೂ ಪಾಲಿಸ್ತಾ ಬರ್ತಾ ಇದ್ದೀರಾ, ಅದನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋ ನಿಟ್ಟಿನಲ್ಲಿ ಹೇಗೆಲ್ಲ ನಿರತರಾಗಿದ್ದಾರೆ ಅನ್ನೋದು ಕುರಿತು ಇಲ್ಲಿನ ಸಮಗ್ರ ಚಿತ್ರಣವನ್ನ ತಮ್ಮ ಅನುಭವದೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಹೊಸಹಳ್ಳಿ ಹಾಡಿಯ ಗಿರಿಜನ ಮುಖಂಡರಾದಂಥ ಶ್ರೀಯುತ ಮಹಾದೇವರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲಾ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಮಹಾದೇವರ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ನಮಸ್ಕಾರ.
ಸ್ವಾಗತ.
ಮೊದಲಿಗೆ ಬಹಳ ಸಂತೋಷ ಮಹಾದೇವರೇ, ತಾವು ತಮ್ಮ ಹೊಸಹಳ್ಳಿ ಹಾಡಿಯ ಗಿರಿಜನ ಮುಖಂಡರಾಗಿ ಇದರಿಂದ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಹಾಡಿಯ ಕುರಿತು, ತಮ್ಮ ಗಿರಿಜನರ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಭಾಗವಹಿಸಿರುವಂಥದ್ದು.
ಹಾಂ,
ಮೊದಲಿಗೆ ತಾವು ಎಷ್ಟು ವರ್ಷಗಳಿಂದ ಈ ಹೊಸಹಳ್ಳಿ ಹಾಡಿನಲ್ಲಿ ವಾಸವಾಗಿದ್ದೀರಾ?
ಹೊಸಹಳ್ಳಿ ಒಂದು 60 ವರ್ಷ.
ಹಾ.
ಫಸ್ಟು ಗುಂಡ್ರೆ ಅಲ್ಲಿದ್ದ ಮೇಲೆ ನಾವು ನಮಗಿರಂತೆ ಸೌಲಭ್ಯಗಳೆಲ್ಲ ಕಾಡು, ಅಲ್ಲಿ ಗೆಣಸು ಗೆಡ್ಡೆ, ನಾರ ಸಾಲು ಜೇನು ಇವೆಲ್ಲ ತಿಂದು ಮಾಡಿ ಜೀವನ ಸಾಗ್ತಾಯಿದ್ವು.
ಹ್ಮ್ ಹ್ಮ್ ಹಾ.
ನಮಗೊಂದು ರೋಗ ಇಲ್ಲ, ರುಜಿನಗಳಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಂದ ಮೇಲೆ ಎಲ್ಲ ಈಗ ಒಂದು ಕಡೆಯಿಂದ ಒಂದು ರೋಗ ಬರ್ತದೆ, ಆಸ್ಪತ್ರೆಗೆ ಹೋಗ್ಬೇಕು.
ಹ್ಮ್ ಹ್ಮ್
ಆವಾಗಿನ ಕಾಲದಲ್ಲಿ ಇಲ್ಲ. ಆವಾಗ ಎಲ್ಲ ಬರೀ ಜೇನುತುಪ್ಪ, ಗೆಣಸು ಗೆಡ್ಡೆ ಅವೆಲ್ಲ ತಿಂದು ಮಾಡಿ ಜೀವನ ಸಾಕಿ ಯಾರೋ ಒಂದು ಹಳಬರು ಸಮೇತ ನಮ್ಮ ಎತ್ತು ಮೂತ್ರೆಲ್ಲ ಒಂದು ಆಸ್ಪತ್ರೆ ಇಲ್ಲ, ಇನ್ನೊಂದಿಲ್ಲ.
ಹ್ಮ್ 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 ಹ್ಮ್
ಏನಾದರೂ ಒಂದು ಕಾಯಿಲೆ ಕಷಾಯ ಬಂದರೆ ಒಂದು ದೇವರಲ್ಲಿ ಬೇಡಿ ದೇವ್ರನ್ನ ಕೇಳಿ ಅದನ್ನ ಪಡ್ಕೊಂಡದೆ ಒಂದು ಕಾಡಿನ ಸೊಪ್ಪು ಆಗಲಿ ಒಂದು ಬೇರಾಗಲಿ ತಿಂದ ಮೇಲೆ ನಮ್ಮ ಕಾಯಿಲೆಲ್ಲ ಬರ್ತಾಯಿತ್ತಿಲ್ಲ.
ಹ್ಮ್ ಹ್ಮ್ ಹಾ. ಹ್ಮ್ ಹಾ.
ಈಗ ಏನಾರು ಒಂದು ಕಾಯಿಲೆ ಬಂದರೆ, ಸಣ್ಣ ಪುಟ್ಟ ಕಾಯಿಲೆಗಳು ಬಂದರೆ ಆಸ್ಪತ್ರೆಗೆ ಹೋಗಿ ಎಲ್ಲ ಶುಚಿ ಮಾಡಿ ಒಂದು ನರ ಆದ್ರೂ ಅದರಲ್ಲಿ ಕೆಲಸ ಮಾಡಿದ್ರೆ ಬೆಂಡು ಬರ್ತದಲ್ಲ.
ಹ್ಮ್. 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 ಹ್ಮ್.
ಆವಾಗ ಏನೋ ಬೆಂಡು ಇಲ್ಲ ಇನ್ನೊಂದಿಲ್ಲ, ಯಾವ ಕೆಲಸ ತಾಕತ್ತಾಗಿ ಮಾಡ್ತಾಯಿದ್ರು.
ಏನಿಲ್ಲ, ಮಾಡ್ತಾ ಇದ್ವಿ.
ಈಗ ಹೋಗಿ ಒಂದು ಆಸ್ಪತ್ರೆಗೆ ಹೋದರೆ ಒಂದು 2 ಇಂಜೆಕ್ಷನ್ ಹಾಕ್ಬೇಕು.
ಹ್ಮ್.
ಆಗ ಇಲ್ಲಿ ಬಂದು ಜಮೀನಲ್ಲಿ ದುಡಿಬೇಕಾದ್ರೆ ಎಲ್ಲೂ ದುಡಿಯೋಕ್ಕಾಗ್ತದೆ, ಆಗ ಒಂದು ಸುಸ್ತು ಬರ್ತದೆ.
ಹ್ಮ್.
ಆವಾಗ ಸುಸ್ತು ಇಲ್ಲ ಇನ್ನೊಂದಿಲ್ಲ, ಪ್ರತಿಯೊಂದು ಮಾಡ್ತಾಯಿದ್ದು ಆಗ.
ಹ್ಮ್.
ಆಗಿನ ಕಾಲದಲ್ಲಿ ಸೌಕರ್ಯ ಚೆನ್ನಾಗಿತ್ತು.
ಹಾ.
ಪ್ರತಿಯೊಂದು ರೋಗಗಳು ಬಂದೇ ಬರ್ತವೆ, ಒಂದೊಂದು ಒಂದೊಂದು ಒಂದೊಂದಾಗಿ ಬರ್ತಾ ಇರುತ್ತೆ.
ಹಾ. ಹ್ಮ್.
ಆಗ ಪುನಃ ಆಸ್ಪತ್ರೆಗೆ ಹೋಗ್ಬೇಕು, ಹುಷಾರಿಲ್ಲ ಅನ್ನೋದು, ಒಂದು ವಾರ ಕೆಲಸ ಮಾಡೋದು, 2 ವಾರ ಕೆಲಸ ಮಾಡೋದು.
ಹ್ಮ್. ಹ್ಮ್. ಹ್ಮ್.
ಈಗ ಏನಾದರೆ ಇಲ್ಲಿ ಬಂದು ಸರ್ಕಾರ ತಗೊಂಬಂದು ಮನೆ ಕಟ್ಸಿಕೊಟ್ರು, ಜಾಗ ಕೊಟ್ಟವ್ರೆ.
ಹ್ಮ್.
ಕೆಲವು ಜನಕ್ಕೆ ಜಾಗ ಇಲ್ಲ.
ಹ್ಮ್.
ಅವ್ರಿಗೇನಾಯ್ತಾರೆ, ಈಗ ಕೆಲವು ಜನ ಕೂಲಿಗೆ ಹೋಗ್ತಾರೆ.
ಹ್ಮ್.
ಕೂಲಿ ಸಿಕ್ಕಿದ್ರು ಸಿಕ್ಕುತ್ತು, ಸಿಕ್ಕಿದ್ರಿಲ್ಲ ಅಲ್ಲದ್ರೆ ಕೊಡಗತ್ತಬೇಕು.
ಹ್ಮ್.
ಕೊಡಗತ್ತರೆ ಅಲ್ಲಿ ಕೂಲಿ ಪಾಲಿ ಮಾಡಿ ಬಂದು ಜೀವನ ಸಾಕ್ತಾರೆ.
ಹ್ಮ್. ಹ್ಮ್.
ಕೆಲವರು ಜಮೀನು ಇರೋರಿಗೆ, ಒಂದು ನೀರು ಇರೋರಿಗೆ ನೀರು ಅವರೇ ಮಾಡ್ತಾರೆ.
ಹ್ಮ್.
ನೀರು ಇಲ್ದಿದ್ದವರು ಮಳೆ ಬರಬೇಕು, ಮಳೆ ಬರೋಗಂಟ ಕಾಯ್ತಾ ಇರ್ತಾರೆ.
ಹ್ಮ್.
ಅದಾದ ಮೇಲೆ ಒಂದು ಜಮೀನು ದುಡಿದು ಒಂದು ಅಚ್ಚುಕಟ್ಟಾಗಿ ಅವ್ರಿಗೂ ಒಂದು ಅಷ್ಟಾಗಲ್ಲ, 1-2 ಎಕರೆ 1 ಎಕರೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಆಗ ಅವ್ರಿಗೂ ಒಂದು ಕುಂತ್ಕೊಂಡು ಒಂದು ವ್ಯವಸ್ಥೆ ಮಾಡ್ಕೋಬೋದು.
ಹ್ಮ್. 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 ಹೌದು.
ಈಗ ಒಂದು ಮನೆ ಕಟ್ಟಿಕೊಟ್ಟವ್ರೆ, ಮನೆ ಕಟ್ಟೋದ್ರಿಂದ ಇಲ್ಲಿ ಬಂದು ಸರ್ಕಾರ ನಡೆಸ್ತದೆ.
ಹ್ಮ್.
ಸರ್ಕಾರ ಕೋಟಿಗಟ್ಟಲೆ ನಡೆಸ್ತಾರೆ.
ಹ್ಮ್.
ಯಾರ ಮಿನಿಸ್ಟ್ರ್ ಆಗಲಿ ಇನ್ನೊಬ್ಬರಾಗಲಿ ಹೋಗಿ ಬಡವರಿಗೆ ಟ್ರೈಬಲ್ಸ್ ಜನಾಂಗಾಗ ಹೋಗಿ ಇನ್ನು ನೇರವಾಗಿ ತಲುಪಿದ್ರೆ ತಾನೇ ಇಲ್ಲಿ ಒಂದು ವ್ಯವಸ್ಥೆ ಆಗುತ್ತದೆ.
ಹ್ಮ್. ಹ್ಮ್. ಹ್ಮ್.
ತಲುಪಿಲ್ವಲ್ಲ, ಬರೋದು ಅರ್ಧದಿಂದ ಅರ್ಧ ಕಟ್ಟಾಗೋದು.
ಹ್ಮ್. ಹ್ಮ್.
ಅಲ್ಲಿ ಬಂದಾಗ ಅಲ್ಲಿ 1 ರೂಪಾಯಲ್ಲಿ ಆ ಕಡೆಯಿಂದ 90 ಪೈಸೆ ತಿನ್ಕಂದ್ರೆ 10 ಪೈಸೆ ಸಿಗ್ತದೆ.
ಹ್ಮ್. ಹ್ಮ್.
10 ಪೈಸೆ ಸಿಕ್ಕಿದ ಮೇಲೆ ಅವ್ರು ಏನು ಮುಂದೆ ಬರ್ತಾರೆ?
ಹೌದು.
ಮುಂದೆ ಬಂದಿಲ್ಲ ಮುಂದೆ ಬಂದಿಲ್ಲ ಅಂದರೆ ಎಲ್ಲಿ ಬರ್ತದೆ?
ಹ್ಮ್.
ಮಿನಿಸ್ಟ್ರುಗಳಾಗಲಿ ಯಾರೇ ಆಗಲಿ ಬಂದು ನೇರವಾಗಿ ಬಂದು ನೋಡಿದ್ರೆ ಆವಾಗ ಟ್ರೈಬಲ್ಸ್ ಮುಂದೆ ಬಂದಿದ್ದಾರೆ ಇಲ್ಲವ ಅನ್ನೋದು ಅವ್ರಿಗೂ ಗೊತ್ತಾಗ್ತದೆ.
ಹ್ಮ್. ಗೊತ್ತಾಗುತ್ತೆ. ಹಾಗಿದ್ರೆ ನಿಮ್ಮ ಈ hosahalli hadi ಇಲ್ಲಿಗೆ ಪುನಃಸ್ಥಿತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿನಲ್ಲಿ ತಮ್ಮ ಇಲ್ಲಿನ ಗಿರಿಜನರು ಜೀವನವನ್ನು ನಡೆಸ್ತಾ ಇದ್ರು? ಹೇಗಿತ್ತು ಅಲ್ಲಿನ ದಿನಚರಿ?
ಅಲ್ಲಿನ ದಿನಚರಿ ಏನಿತ್ತಂದರೆ ಆವತ್ತು ಅಲ್ಲಿನದು ಭಾರಿ ಅನುಕೂಲ ಆಗಿತ್ತು ಕಾಡೊಳಗೇನೆ.
ಹ್ಮ್.
ಆಗ ಒಂದು ಫಾರೆಸ್ಟ್ ಇಲಾಖೆಲಿ ಏನಾದರೆ ಒಂದು ಮೇಕು ತಟ್ಟು ಕೊಟ್ಟರೆ ಅವ್ರು ಮೇಕು ಮಾಡಿ ಒಂದು ಮೇಕು ತಟ್ಟೋದು, ಈಗ ಸಾಗಣೆ ತೋಟ ಮಾಡ್ತಾರಲ್ಲ ಅಂಥದ್ದು ಅವೆಲ್ಲ ನಮ್ಮ ಟ್ರೈಬಲ್ಸ್ನೇ ಬೆಳೆಸಿ ಅದನ್ನು ಈಗ ನಿರ್ಧಾರಕ್ಕೆ ಬಂದಿರೋದು.
ಹ್ಮ್. ಹಾ. ಹ್ಮ್. ಯಾವ ಭಾಗದಲ್ಲಿ?
ಈ ಭಾಗದಲ್ಲಿ ಗುಂಡ್ರೆ, ಆಮೇಲೆ ಈ ಹೊಸಳ್ಳಿಯಲ್ಲಿ ಇಲ್ಲೆಲ್ಲ ಇದೆಲ್ಲ ತೋಟನೇ.
ಹಾ. ಹಾ. ಹ್ಮ್.
ಆವಾಗ ನಮ್ಮ ಹಳಬರು ಅದು ಮೇಕು ತಟ್ಟಿ ಸಸಿ ನೆಟ್ಟಿರೋದು ನಮ್ಮ ಟ್ರೈಬಲ್ಸೇ ಬೆಳೆಸಿರೋದು ಕಾಡು.
ಕಾಡು ಬೆಳೆಸಿರೋದು. ಹ್ಮ್.
ಆಗ ಸರ್ಕಾರ ಬಂದು ನಿಂತ್ಕ ಮಾಡಿಲ್ಲ, ಇವರು ನಮ್ಮ ಟ್ರೈಬಲ್ಸ್ ಕೈಲೇ ಕೂಲಿ ಮಾಡಿಸಿ ಅದು ಸಸಿ ನೆಟ್ಟು ಸಸಿ ಎಲ್ಲ ಬೆಳೆದು ಇಷ್ಟು ತೋಟ ಆಗಿರೋದು ಆವಾಗ.
ಹ್ಮ್. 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 ಹ್ಮ್.
ಆಗ ಅರಣ್ಯ ಇಲಾಖೆಲಿ ಆಗ ಇಷ್ಟು ಕಟ್ಟು ನೆಟ್ಟಿತ್ತಿಲ್ಲ, ಆಗ ಈಗಿನ ಬಿಗಿ ಆಗ ಇಲ್ಲ.
ಹಾ. ಹಾ.
ಈಗ ಅಂದರೆ ಆ ಕಡೆ ಹೋದ್ರ ಸಮೇತ ಒಂದು ಕಾಡಿಗೆ ಆಗಲಿ ಇನ್ನೊಂದಕ್ಕಾಗಲಿ, ಅಂದರೆ ಇಲ್ಲಿ ಒಂದು ಹತ್ತು ಸೂರಿ ಕೊಟ್ಟಿಲ್ಲ, ಏನೋ ಒಂದು ಭಾಗದಲ್ಲಿ ಅನ್ನೋದು ಗೊತ್ತಿಲ್ಲ.
ಹ್ಮ್. ಹ್ಮ್.
ಅದು ಯಾವುದೋ ಒಂದು ಸೌದಿಗೆ ಹೋದರೂ ಒಂದು ತೊಂದರೆ ಮಾಡಿಲ್ಲ, ಹೋಗಿ ತಗೊಬರ್ತೀವಿ.
ಹಾ.
ಬೇರೆ ಕಡೆ ಎಲ್ಲ ಒಂದು ಹೆಜ್ಜೆಗೂ ಬಿಡಲ್ಲಂತೆ.
ಹ್ಮ್.
ಈಗ ಇಲ್ಲಿ ಒಂದು ಪಸೆ ಇರ್ತದೆ, ಆ ಪಸೆಗಾರ ಒಂದು ಅವಕಾಶ ಕೊಟ್ಟರೆ ಅದಾರ ತಿನ್ನೋ ಜೀವನ ಮಾಡಿ ಜನರು ಜೀವನ ಮಾಡ್ತಾರೆ.
ಹ್ಮ್. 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 ಹ್ಮ್.
ಯಾವ ಸೊಸೈಟಿಗೆ ಅದನ್ನ ತಗೊಬಂದು ಸೊಸೈಟಿ ತಲುಪಿಸ್ಬೋದು, ಲ್ಯಾಂಪ್ ಸೊಸೈಟಿಗೆ ಅದನ್ನು ಅವಕಾಶ ಕೊಟ್ಟಿಲ್ವಲ್ಲ.
ಹ್ಮ್. ಲ್ಯಾಂಪ್ ಸೊಸೈಟಿಗೆ. ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಭಾರಿ. ಆಗ ಅವ್ರು ಯಾಕೆ ಹೋಗ್ಬೇಕು ಕೊಡೋಕ್ಕೆ, ಇಲ್ಲಿಂದ ಬಿಟ್ಟು ಅಲ್ಲಿಗೆ ಯಾಕೆ ಹೋಗ್ಬೇಕು? ಇಲ್ಲಿ ಪಶು ಸಿಕ್ಕಿದ್ರೆ ಇದನ್ನೇ ತಗೋಗಿ ನೇರವಾಗಿ ಸೊಸೈಟಿಗೆ ಕಳಿಸ್ಬೋದು, ಗ್ರಾಮ ಸೊಸೈಟಿಗೆ.
ಅಲ್ಲಿದ್ದಾಗ ಒಂದು ಜೀವನಕ್ಕಾಗಿರ್ಬೋದು, ಒಂದು ಆಹಾರಕ್ಕಾಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಆಗ್ತಿರ್ಲಿಲ್ಲ.
ಹಾಂ, ಆಗ್ತಿತ್ತಿಲ್ಲ ಆಗ, ಏನು ತೊಂದರೆನೇ ಇಲ್ಲ ಅಲ್ಲಿ.
ಹ್ಮ್
ಆಗ ಎಲ್ಲದಲ್ಲೂ ಯಾವುದು ಇದರಲ್ಲೇ ಇದೇ ಇಲ್ಲ, ಮಿಸ್ಟೇಕೇ ಇಲ್ಲ.
ಹ್ಮ್
ಈಗ ಇಲ್ಲಿಂದ ಇತ್ತಿಗೆ ಇಸಿಗೆ ಬಂದ್ರಂತೆ ಕಷ್ಟ.
ಹಾ
ಅದನ್ನ ಹೇಳ್ಬೇಕಾದ್ರೆ ಆ ದೇವರೊಬ್ಬನಿಗೆ ಗೊತ್ತು.
ಹ್ಮ್
ಆ ದೇವರಿಂದ ನಮಗೆ ಸಾಕರಣೆ, ನಮ್ಮ ಮನೆ ದೇವರಿಂದ.
ಹ್ಮ್ ಹ್ಮ್ ಹ್ಮ್
ಮನೆ ದೇವ್ರು ಇಲ್ಲದೆ ಹೋದರೆ ಇಷ್ಟು ನಾವು ಇದಿಲ್ಲ. ಅಂತೆಂತೆ ಕತೆಗಳಲ್ಲಿ ನಡೆದಿರೋದು.
ಆಗ ಏನಾದ್ರು ತಮ್ಮ ದೇಹದಲ್ಲಿ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆಗಿ ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ, ಆ ಮಕ್ಳಿಗೆ ಏನಾದ್ರು ಹುಷಾರ್ ತಪ್ಪಿತು ಅಂದ್ರೆ ಕಾಡಲ್ಲೇ ತಾವು ಔಷಧಿ ಮಾಡ್ಕೊಳ್ಳೋದಾಗಿರ್ಬೋದು, ಮನೆ ಮದ್ದು ಮಾಡ್ಕೊಳ್ಳೋದಾಗಿರ್ಬೋದು ಮಾಡ್ಕೊತಾ ಇದ್ರಾ?
ಹಾಂ, ಎಲ್ಲ ನಾವೇ ಅಲ್ಲೇ ದೇವ್ರ ಕರೆಸೋದು, ನಮ್ಮ ದೇವ್ರನ್ನೇ ಕರಿ.
ಹಾ ಹ್ಮ್ ಹ್ಮ್
ಅಲ್ಲಿ ಒಂದು ಬುಂಡೆ ಇದೆಯಲ್ಲ, ಬುಂಡೆ ತಗೊಂಡು ಯಜಮಾನರು ಇರ್ತಿದ್ರು.
ಹಾ ಹ್ಮ್
ಆಗ ಒಂದು ಕಟ್ಟುನಿಟ್ಟು ಅಂದರೆ ಒಂದು ಯಜಮಾನರು, ಒಬ್ಬ ಕೋಲಕಾರ, ಒಬ್ಬ ಮಕ್ಕಳು, ಎಲ್ಲರೂ ಇದರಲ್ಲಿ ಇದೆ, ಇದು ಸಂಪ್ರದಾಯ.
ಹಾ
ಆಗ ಅವ್ರನ್ನ ಕರೆಸಿ, ಇಂಥದ್ದು ಒಂದು ಮಗುಗೆ ಹುಷಾರಿಲ್ಲ, ಆಗ ಹುಷಾರಿಲ್ಲದಾಗ ಯಜಮಾನ್ರಿಗೆ ಹೇಳೋದು, ಇದು ಯಾಕೆ ನಮ್ಮ ಹುಡುಗನಿಗೆ ಯಾಕೆ ಹುಷಾರಿಲ್ಲ, ಇವಾಗ ಸ್ವಲ್ಪ ದೇವ್ರ ಕರೆದು ಏನೋ ನಮ್ಮ ದಯ್ಯ ದೇವ್ರೊಳಗೆ ಏನು ಮಿಸ್ಟೇಕ್ ಆಗಿದೆ ನೋಡಿ ಅಂತ ಹೇಳಿದಾಗ ಅವರೊಂದು ಸ್ನಾನ ಮಾಡಿ ಆಗ ಒಂದು ಎಲೆ ಗಂಧಕಡ್ಡಿ ಇವೆಲ್ಲ ತಗೊಂಬಂದು ಅವ್ರು ಕೊಟ್ಟಾಗ ಒಂದು ಪೂಜೆ ಕಾಯಿಗೆ ಎಲ್ಲ ಅವ್ರು ಕುಂತು ದೇವ್ರ ಕರೆದು ದೇವ್ರ ಇದನ್ನ ಇಳಿಸಿ ಆಗ ಕೇಳ್ತಿದ್ದು.
ಹ್ಮ್ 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 ಹ್ಮ್
ಆಗ ಅದನ್ನ ಹೇಳಿದಾಗ ಆಗ ದೇವರು ಬಂದು ನಮ್ಗೆ ಹೇಳ್ತಿತ್ತು, ಆ ನೋಡಪ್ಪ ಈ ಥರ ಇಂಥದ್ರಲ್ಲಿ ಮಿಸ್ಟೇಕ್ ಆಗಿದೆ, ಇದರಲ್ಲಿ ನಿಮ್ಮ ಹುಡುಗನಿಗೆ ನಾಳೆ ಬೆಳಿಗ್ಗೆ ನೋಡು ಅಂತ ಹೇಳ್ಬಿಟ್ಟು ಆಮೇಲೆ ನಾಳೆ ಬೆಳಿಗ್ಗೆ ನೋಡಾಗ ಮಗುಗೂ ಸರಿ ಯಾವುದೋ ಒಂದು ಚಕ್ಕೆ ಆಗಲಿ ಇನ್ನೊಂದಾಗಲಿ ತಗೊಬಂದು ಅದನ್ನ ನಾವು ಮೈಗೆ ಉಜ್ಜೋದಾದ್ರೆ ಮೈಗೆ ಉಜ್ತಿದ್ದು, ಅದು ಕುಡಿಸೋದಾದ್ರೆ ಕುಡಿಸ್ತಾಯಿದ್ದು.
ಹ್ಮ್ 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 ಹಾ
ಕುಡಿಸಿದ ಮೇಲೆ ಅದು ಕ್ಲಿಯರ್ ಆಯ್ತಿತ್ತು. ದೇವರು ನಮಗೆ ಹೇಳ್ಕೊಡ್ತಿತ್ತಲ್ಲ. ಆಗ ದೇವ್ರು ಹೇಳಿದ ಮೇಲೆ ನಾವು ಈ ಲೆಕ್ಕದಲ್ಲಿ ಹೋದಾಗ ಅಲ್ಲಿ ಕೂಸಿಗೆ ಕಾಯಿಲೆ ಇಲ್ಲ, ಕಸ ಇಲ್ಲ.
ಹಾ ಹ್ಮ್ ಹ್ಮ್. ಏನ್ ತಮ್ಮ ದೇವರ ಆದೇಶದಂತೆ ಆ ಕಾಡಲ್ಲಿದ್ದಾಗ ಅವನ್ನ ಅನುಸರಿಸ್ಕೊಂಡು ಹೋಗ್ತಾ ಇದ್ರಿಂದ ಜೀವನ ಒಂದು ಸುಗಮವಾಗಿತ್ತು.
ಹಾಂ, ಕಾಡ ಇದ್ದಾಗ ಸೂಕ್ಸ್ಕೊಂಡು ಹೋಗ್ತಾಯಿದ್ವು, ಸುಖವಾಗಿತ್ತು.
ಈಗ ಏನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಂದ ನಂತರ ತಮ್ಮನ್ನ ಕಾಡ್ಲಿಂದ ಹೊರಗಡೆ ಬಂದಾಗ ಇಲ್ಲಿ ಪುನಃ ಸಂದರ್ಭದಲ್ಲಿ ಇಲ್ಲಿ ಜೀವನ ಕಟ್ಕೊಳ್ಳಿಕ್ಕೆ ಎಷ್ಟೆಲ್ಲ ಸಮಸ್ಯೆ ಆಯ್ತು?
ಎಲ್ಲಿ ಎಷ್ಟು ಸಮಸ್ಯೆ ಅಂದರೆ ಬೇಕಷ್ಟು ಸಮಸ್ಯೆಗಳಾಗಿದೆ ಅಂತ್ಯದ್ದು ಬೇಕಷ್ಟು ನೂರಾರು ಆಸ್ಪತ್ರೆಗಳಿಗೆಲ್ಲ ಹೋಗಿ ಏನು ಮಾಡಿಲ್ಲ.
ಹ್ಮ್
ಏನಾದರೂ ನಮಗಿರೋದಂಥದ್ದು ಅದೇ ಆತ್ಮದಲ್ಲಿ ನಾವೊಂದು ದೇವ್ರ ಬಗ್ಗೆ ಇರೋದಕ್ಕೆ ಮಾತ್ರ ನಾವು ಇಲ್ಲಿ ಗಂಟ ಸೂಕ್ಷ್ಮವಾಗಿ ಬಂದು ಇಲ್ಲಿ ಜಮೀನು ಹಿಡಿಯಾಗ ಆಗ ಗುದ್ಲಿಯಲ್ಲಿ ಗುದ್ಲಿ ತಗೊಳ್ಳೋದೆ ಒಂದಷ್ಟು ಕಾಡನ್ನೆಲ್ಲ ಕೊಚ್ಚಿ ಒಂದು ಬೆಂಕಿ ಹಾಕಿ ಸುಟ್ಟು ಮೋಟು ಕುಟ್ಟು ಬೇರೆಲ್ಲ ಕಿತ್ತು ಅದನ್ನೆಲ್ಲ ಜೀವನ ಸಾಕಿ ಅದರಲ್ಲಿ ಬಂದು ಕಾಡಿಂದ ಆನೆ ಬಂದು ಹೊಸಿ ಚಾರ್ಜ್ ಮಾಡಿ ವ್ಯವಸ್ಥೆಗಳಾಗಿ ಅದೆಲ್ಲ ಇಲ್ಲಿ ನಮ್ಮ ಸಂಸ್ಥೆಯವ್ರಿಗೆ ಫೋಟೋ ತಕೋಗಿ ಇಟ್ಟಿದ್ದಾರೆ Saragur ಒಳಗೆ.
ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ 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 ಹ್ಮ್ ಹಾ
ಇಲ್ಲಿ ಆಗಿರೋಂಥ ಕತೆಗಳನ್ನೆಲ್ಲ ಅಲ್ಲಿ ಇಟ್ಟಿದೆ, ಅಲ್ಲಿ ಗೊತ್ತಾಗ್ತದೆ ಅಲ್ಲಿ. ಅದನ್ನ ಅಂತ್ಯದ ಕಷ್ಟಪಟ್ಟು ನಾವಿಲ್ಲಿ ಕುಂತಾಗ ಈ ಸಂಸ್ಥೆ ಬಂತು, ಇಂಥ ಕಡೆ ಮೇಲೆ ಸಂಸ್ಥೆ ಬಂತು.
ಹ್ಮ್
ಈಗ ಆಗ ನಾವು ಒಂದೇ ಒಂದು ಮನೆ ಇಲ್ಲಿದ್ದಿದ್ದು, ಸೊಡ್ಡು ಕಟ್ಕೊಂಡು ಈ ಮರ ಇದೆ ಸಾಕ್ಷಿಗ ಇಲ್ಲಿ ನಿಂತಿದೆಲ್ಲ ಈ ಮರ ಒಂದೇ.
ಹಾ ಹಾ
ನಾವು ಇಲ್ಲಿ ಒಂದು ಗುಡಿಸಲು ಕಟ್ಕೊಂಡದೆ, ಅದ್ರ ಮೇಲೆ ಅಟ್ನೆ, ಆ ಗುಡಿಸಲಲ್ಲಿ ಅಡುಗೆ ಮಾಡಿ ತಿನ್ನೋದು.
ಹಾ ಹಾ
ಆಮೇಲೆ ಅಟ್ನಲ್ಲಿ ನೈಟ್ ಟೈಮ್ ಮಲಿಕೊಳ್ಳೋದು. ಆ ನೈಟು ಸಿಕ್ಕಾಪಟ್ಟೆ ಪ್ರಾಣಿಗಳ ಕಾಟ.
ಹ್ಮ್ ಪ್ರಾಣಿಗಳ ಕಾಟ.
ಆಗ ಟ್ರಂಚು ಪಂಚು ಯಾವುದೂ ಇಲ್ಲ, ನೇರವಾಗಿ ಅದು ಇದು ಕೊಚ್ಚಿ ಹಿಡಿಬೇಕಾದ್ರೆ ಫುಲ್ಲು ಇದೇ ಥರ ಕಾಡು.
ಹಾ ಹ್ಮ್
ಆಗ ಇಲ್ಲಿಂದ ಕೊಚ್ಚಿ ಮಾಡಿ ಹಿಡ್ದಾದ ಮೇಲೆ ಹಿಂದೆ ಸಂಸ್ಥೆ ಬ್ರಹ್ಮಗಿರಿಗೆ ಬಂದಿತ್ತು.
ಹ್ಮ್ ಬ್ರಹ್ಮಗಿರಿ.
ಬ್ರಹ್ಮಗಿರಿಯಿಂದ ಬಂದು ಆಮೇಲೆ ಇಲ್ಲಿಗೆ ಬಂದರು.
ಹ್ಮ್
ಇಲ್ಲಿಗೆ ಬಂದಾಗ ಅವ್ರು ಬಂದು ಹೇಳಿದ್ರು, ಈಗ ನಿಮಗೆ ನಾವು ಬಂದ ಮೇಲೆ ಒಂದು ಸಪೋರ್ಟ್ ಆಗಿರ್ತೀವಿ, ಆಗ ನಮಗೊಂದು ಸ್ವಲ್ಪ ಜಾಗ ಬೇಕಂತ ಹೇಳಿದಾಗ ಅವ್ರು ಇದನ್ನ ಒಂದು ಸ್ವಲ್ಪ ಜಾಗ ಅವ್ರು ಹಿಡ್ಕೊಂಡ್ರು.
ಹ್ಮ್ ಹ್ಮ್
ಹಿಡಿದ ಮೇಲೆ ಆಗ ಗುಡಿ ಇಲ್ಲಿ ಬಂದು ಬೇಕಷ್ಟು ಆನೆಗಳೆಲ್ಲ ರಂಬ ರೊಟ್ಟಿ ಮಾಡೋದು, ಅದೆಲ್ಲ ಕ್ಯಾಮ್ರಾಗಳೆಲ್ಲ ತಗೊಂಡಿರೋದು.
ಹ್ಮ್. ಹಾ.
ಅವ್ರಿಗೆ ಎಲ್ಲ ಅನುಭವ ಎಲ್ಲ ನನ್ನದು ಬಗ್ಗೆ ಎಲ್ಲ ಪೂರ್ತಿ ಅವ್ರಿಗೆ ಗೊತ್ತದೆ, ಬೇರೆಯವ್ರಿಗೆ ಗೊತ್ತಿಲ್ಲ ಇದು.
ಹಾ ಹಾ.
ನಾವು ಆವತ್ತಿನ ಇದರಲ್ಲಿ ಆನೆ ಹೊಡೆದಾಗ ಬಂದು ನಮ್ಮ ಮನೆಗೇನೆಲ್ಲ ಕೇಳ್ತಾವಲ್ಲ, ಅವತ್ತು ನಾವು ಇಲ್ಲಿಂದ ಗಾಡಿ ತಗೊಂಬಂದು ಎಷ್ಟೋ ಜನ ಹೇಳಿದ್ರು ನಮ್ಮನ್ನು, ಊರ ಕಡೆ ಬಂದುಬಿಡಿ, ಇಲ್ಲಿ ನೀವು ಇರೋದು ಬೇಡ, ನಿಮ್ಮನ್ನು ರಾಣಿ ಹಾಳು ಮಾಡ್ಬಿಡ್ತದೆ, ಆನೆ ಹಾಳು ಮಾಡ್ತದೆ ಗಣಪತಿ ಸ್ವಾಮಿ ಅಂತ.
ಹ್ಮ್. ಹ್ಮ್. ಹಾ.
ನಾನು ಹೇಳಿದೆ, ನಾನು ದಾಟಬೇಕಾದ್ರೆ ನಮ್ಮ ದೇವರು ಅಪ್ಪಣೆ ಕೊಡಬೇಕು, ಅಂದರೆ ಅವನೇ ಮುಗಿಸಿಬಿಡ್ಲಿ, ನಾನಂತೂ ದಾಟಲ್ಲ ಅಂತ ಹೇಳಿ ಇಲ್ಲಿ ಚರ್ಚೆ ಮಾಡಿ ಕೂತದಕ್ಕೆ ನೋಡಿ ಇಂದೊಂದಿಷ್ಟು ಊರಾಯ್ತು ಈಗ.
ಹ್ಮ್. ಹ್ಮ್. ಹೌದು.
ಆವತ್ತು ದಾಟಿದರೆ ಇದು ಕಾಡೆ, ಆಗ ಸಂಸ್ಥೆಯವ್ರನ್ನೂ ಇಲ್ಲ, ನಾವೂ ಇಲ್ಲ.
ಕಾಡಾಗ. ಹ್ಮ್. ಹ್ಮ್.
ಇಷ್ಟು ಇದರಲ್ಲಿ ಅನುಭವ ಪಟ್ಟು ನಾವು ಇಲ್ಲಿ ಕುಂತು ಇಷ್ಟು ಕಷ್ಟಪಟ್ಟು ಇಷ್ಟು ಇದರಲ್ಲಿ ಈ ಮಠದಲ್ಲಿ ಇವನಿ.
ಹ್ಮ್. ಈಗ ಆ ಕಾಡಿಂದ ತಾವು ಇಲ್ಲಿ ಪುನಃಸ್ಥಿತ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಾಯ್ತು. ಜೀವನ ಕಟ್ಕೊಳ್ಳಿಕ್ಕೆ, ಜೀವನ ಮಾಡ್ಲಿಕ್ಕೆ, ಮಕ್ಕಳು ಸಾಕಕ್ಕೆ ಹಲವಾರು ಸವಾಲುಗಳು ಎದುರಾದವು.
ಹಾಂ
ನೀವು ಪುನಃಸ್ಥಿತ ಕೆಲವೇ ವರ್ಷಗಳಲ್ಲಿ ಬ್ರಹ್ಮಗಿರಿ ಹಾಡಿನಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಸಂಸ್ಥೆ ಶುರುವಾಗುತ್ತೆ.
ಹಾಂ ಹಾಂ
ಗಿರಿಜನರಿಗೋಸ್ಕರ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ತಮ್ಮ ಈ ಹೊಸಳ್ಳಿ ಭಾಗದಲ್ಲಿ ಶಾಲೆ ಕೂಡ ತೆರೆಯುತ್ತೆ. ಆದಷ್ಟು ಒಂದಷ್ಟು ಕೆಲಸಗಳನ್ನ ಇಲ್ಲಿನ ಗಿರಿಜನರ ಅನುಕೂಲಕ್ಕಾಗಿ ಶುರು ಮಾಡಿದಂಥ ಸಂದರ್ಭದಲ್ಲಿ ತಾವು ಸಂಸ್ಥೆಯ ಜೊತೆಗೂಡಿ ಯಾವ ರೀತಿಯೆಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತೀರಾ?
ಅಲ್ಲ, ಸಂಸ್ಥೆ ಶುರುವಾದಾಗ ಈ ಮನೆಗಳೆಲ್ಲ ಕಟ್ಟಬೇಕಾದ್ರೆ ಇಲ್ಲಿರೋ ಜನಾಂಗನ ಕರ್ಕೊಂಡದೆ ನಾನೇ ನಿಲ್ಸ್ಕೊಂಡು ಇದೆಲ್ಲ ಮನೆಯೆಲ್ಲ ರೆಡಿ ಮಾಡಿಸಿ ಕೂಲಿ ಇದರಲ್ಲಿ ವ್ಯವಹಾರ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ಪುನಃ ನನ್ನ ಗುಡಿ ಹೇಳಿದ್ರು, ನೀನು ಅಂತೂ ಈ ಸಂಸ್ಥೆಯಲ್ಲೇ ಸೇರ್ಕೊ, ಸೇರಿಬಿಟ್ಟು ನೀನೇ ನಿಂತ್ಕೊಂಡು ಕೆಲಸ ಮಾಡಂತ ಅವ್ರು ಹೇಳಿದ್ರು.
ಹಾ. ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಹಾ.
ನಾನೇನು ಹೇಳ್ದೆ ಅಂದರೆ, ನೋಡಿ ಸಹ ಇವತ್ತು ನಾನು ಇಲ್ಲಿ ನಿಂತ್ಕೋಬೋದು, ಈ ಜಮೀನು ಮಾಡೋರು ಯಾರ?
ಹ್ಮ್.
ಜಮೀನು ದುಡಿಬೇಕಲ್ಲ, ಕೃಷಿ ಮಾಡ್ಬೇಕಲ್ಲ, ಕೃಷಿ ಮಾಡೋದನ್ನ ನಾನು ಇಲ್ಲಿ ಬಿಟ್ಟು ಅತ್ತಗೆ ಬಂದರೆ ಇದು ಕೃಷಿ ಮಾಡೋಂಗಿಲ್ಲ, ಅದು ಕಾಡೇ ಕಾಡಾಗ್ಬಿಡ್ತದೆ.
ಹ್ಮ್. ಹ್ಮ್.
ಅದಕ್ಕೆ ಇನ್ನು ಬಾಕಿದ ಜನ ಬೇಕಾದ್ರೆ ಸೇರ್ಕೊ ಮಾಡಲಿ ಸಹ, ನನಗಿರೋದು ನಾನು ಕೃಷಿ ಮಾಡ್ತೀನಿ ಅಂತ ಹೇಳಿದಾಗ ಆಯ್ತಪ್ಪ ಅದು ನಿನ್ನ ಖುಷಿ ಅಂತ ಹೇಳ್ಬಿಟ್ಟು ಅವರು ಹೇಳ್ದದಕ್ಕೆ ನಾನು ಈಗ ಕೃಷಿನೇ ಮಾಡ್ಕೊಂಡು ಬರ್ತಾ ಇರೋದು.
ಹಾ. ಹ್ಮ್. ಹ್ಮ್. ಹ್ಮ್.
ಅವರು ಕೆಲವು ಜನ ಮಾಡ್ತಾವ್ರೆ.
ಹ್ಮ್.
ಇಲ್ಲಿಂದ ಗಿರಿಜನಕ್ಕೆ ಏನಾದರೆ ಮಕ್ಕಳಿಗಿರೋದನ್ನ ಒಂದು ಸೌಕರ್ಯ ಮಾಡ್ತಾವ್ರೆ.
ಹ್ಮ್.
ಆಗ ಇಲ್ಲಿದು ಒಂದು ಭಾಗದಲ್ಲಿ ಹೇಳಕ್ಕೆ ಹೋದರೆ ಅವ್ರು ಅಲ್ಲಿದ್ದಾರೆ, ನಾನು ಇಲ್ಲಿ ಇವನಿ.
ಹ್ಮ್.
ಇವತ್ತು ಕೂಡಿ ಬಂದ್ರು ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅಯ್ಯೋ ಮಹಾದೇವನ ನಾನು ಕಾಂಟ್ಯಾಕ್ಟ್ ಆಗಬೇಕು, ಅವ್ರನ್ನ ಕಂಡು ಮಾತಾಡ್ಬೇಕು ಅಂತ ಅವರು ಇಲ್ಲಿ ಸಂಸ್ಥೆಯಾಗ ಅಲ್ಲಿ ಮ್ಯಾನೇಜರ್ ಇದ್ದರು ಕೂಡ ಅವ್ರಿಗೆ ಹೇಳಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆಗ ಅವ್ರು ಬಂದಾಗ ನಾನು ಸಿಕ್ಕೋದಿಲ್ಲ, ಅವ್ರು ಬರೋ ಟೈಮಲ್ಲಿ ಅವರೇ ಹೀಗೆ ದೇವ್ರು ಬಂದು ಹೋಗಾಗೆ ದೇವ್ರುಗಳು ಬಂದು ಹೋಯ್ತದಲ್ಲ, ಆ ಥರ ಅವ್ರು ಯಾವ ಟೈಮ್ ಬರ್ತಾರೆ ಅನ್ನೋ ಗೊತ್ತಿಲ್ಲ.
ಹ್ಮ್. ಹಾ. ಗೊತ್ತಾಗಲ್ಲ.
ಅವರು ಬರೋ ಟೈಮಲ್ಲಿ ನಮಗೆ ಹೇಳಿದ್ರೆ ನಾವು ಇಲ್ಲಿ ಕಾಯ್ಬೋದು.
ಹ್ಮ್.
ಆಗ ಅವರು ಬರೋ ಟೈಮಲ್ಲಿ ನಾನು ಹೀಗೆ ಇರೋಕ್ಕಾಗಲ್ಲ, ಎತ್ತಗಾರ ಒಂದು ಕಡೆ ಹೋಗಿರ್ತೀನಿ, ಒಂದು ಸೌದಗಾರ ಹೋಗಿರ್ತೀನಿ, ಅಲ್ಲ ಒಂದು ಜಮೀನಲ್ಲೇ ಇರ್ತೀನಿ.
ಹ್ಮ್.
ಅವ್ರು ಬರ್ತಾರೆ, ಕಾರಲ್ಲಿ ಬಂದು ಹೋಯ್ತಾರೆ, ಅಲ್ಲಿ ಮಕ್ಕಳನ್ನ ಹುಡುಗರನ್ನ ನೋಡ್ತಾರೆ.
ಹ್ಮ್. ಹ್ಮ್.
ಆಗ ಅಲ್ಲಿ ಮಹಾದೇವರು ಇದರೆಲ್ಲ ಇದ್ದಾರಾ, ಹೋಗಿ ಯಾರು ಹೋಗಿ ನೋಡ್ಕೊಬನ್ನಿ.
ಹ್ಮ್.
ಇಲ್ಲಿ ಬಂದು ಕೇಳಾಗ ನಾನು ಇರಲ್ವಲ್ಲ.
ಹ್ಮ್. ಅಂದ್ರೆ ಹೆಚ್ಚಿನದಾಗಿ ತಾವು ಕೃಷಿ ಮಾಡ್ಕೊಂಡು ಜೀವನ ಮಾಡ್ಲಿಕ್ಕೆ ಶುರು ಮಾಡ್ತೀರಾ.
ಹಾಂ
ಸಂಸ್ಥೆ ಏನ್ ಕೆಲಸ ಕಾರ್ಯಗಳು ಮಾಡ್ತಿತ್ತು ಆಗ ತಮ್ಮ ಸಹಕಾರ ಇತ್ತು.
ಇತ್ತು.
ಹ್ಮ್ ಹ್ಮ್.
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ
ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ, ಕೂರನಿಗೆ ಬಾರ ಕೂರನಿಗೆ.
ಕಾಡಿನಲ್ಲಿದ್ದಾಗಲೂ ತಾವು ಕುಮರಿ ಬೇಸಾಯ, ಬೇರೆ ಬೇರೆ ರೀತಿಯ ಬೇಸಾಯ ಕಾರ್ಯಕ್ರಮ ಕ್ರಮಗಳನ್ನು ಹಾ ಹಾ
ಇಲ್ಲ ಇಲ್ಲ, ಎಲ್ಲ ಬರೀ ಕೂಲಿಗೆ ಹೋಗ್ತಿದ್ದೋ ಕಾಡಲ್ಲಿ. ಕೂಲಿಗೆ ಹೋಗಿ ಈಗ ತಾನೇ ನಾವು ಜಾಗ ಕೊಡ್ತಿದ್ರಲ್ಲ, ಒಂದಷ್ಟು ಮೇಕು ತಟ್ಟಿ ಒಂದು 100 ಮೇಕೋ 200 ಮೇಕೋ ನಾವು ಮಾಡಂತಿದ್ದು ಜಾಗ ಇಷ್ಟು ಮೇಕು ಅಂತ ಕೊಡ್ಬಿಡ್ತಿದ್ರು.
ಹ್ಮ್
ಅಷ್ಟು ಮೇಕಾದರೆ ಈಗ 2 ಎಕರೆ 3 ಎಕರೆ ಇಷ್ಟು ಅಳತೆ ನಾವು ತಗೊಳ್ತಿದ್ದೋ.
ಹ್ಮ್ ಹ್ಮ್ ಹ್ಮ್
ತಗೊಂಡು ಅದನ್ನ ಗುದ್ಲೆಲ್ಲೇ ಕೆತ್ತಿ ಗುದ್ಲೆಲ್ಲೇ ವ್ಯವಸ್ಥೆ ರಾಗಿ ಅದು ಇದು ಬಿತ್ತುಕೊಂಡು ಒಂದು ಕುಂಬಳಕಾಯಿ ಒಂದು ಅದು ಎಲ್ಲ ಹಾಕೊಂಡದೆ ಅಲ್ಲೇ ಜೀವನ ಸಾಕೊಂಡು ವ್ಯವಹಾರ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಗ ಆನೆ ಗೀನೆಲ್ಲ ಬಂತು ಬರ್ತಿದ್ದೆ. ಯಾವ್ದಾರು ಮಿಸ್ಟೇಕ್ ಆದರೆ ಮಾತ್ರ ಆನೆ ಬಂದು ತಿಂತಾಯಿತ್ತು.
ಹ್ಮ್ ಹಾ
ಮಿಸ್ಟೇಕ್ ನಮ್ಮ ದೇವರಲ್ಲಿ ಮಿಸ್ಟೇಕ್ ಇಲ್ಲ ಆದರೆ ನಾವು ಕೊಯ್ದೆ ತಗೊಂಡು ಅಲ್ಲಿ ಬಂದು ಕೈಯಾಗ್ತೈತಿ.
ಹ್ಮ್
ಅಷ್ಟು ಸತ್ಯ ನಡೀತಾಯಿದ್ರು.
ಆಹಾರ ಪದಾರ್ಥಕ್ಕೆ ಏನೇನು ಬೇಕೋ ಅದನ್ನ ಮಾತ್ರ ಬೆಳ್ಕೊತಾ ಇದ್ರು.
ನಮ್ಮ ಹತ್ರ ವ್ಯವಸ್ಥೆ ಮಾಡ್ತಿದ್ದೆ. ಆಗ ಗೆಡ್ಡೆ ಗೆಣಸು ಜಾಸ್ತಿ, ನಾರೆ ಅಂತ ಅದೇ ಒಂದು ಗೆಣಸು.
ಬೆಳ್ಕೊಂಡು ಹ್ಮ್ ಹ್ಮ್ ಹ್ಮ್
ಆ ನಾರೆ ಗೆಣಸಿಗೂ ಸಹ ಅದು ಹೊಟ್ಟೆ ನೋವು ಬಂದರೆ ಅದನ್ನು ತಗೊಬಂದು ಬೇಯಿಸಿ ಇಟ್ಟುಬಿಟ್ರೆ ಬೆಳಿಗ್ಗೆ ಅದನ್ನು ಕೊಯ್ದು ಇಷ್ಟು ಇಷ್ಟು ದಪ್ಪ ಪೀಸ್ ಮಾಡಿ ಬೆಳಿಗ್ಗೆ ಕೊಯ್ದು ಒಂದಷ್ಟಷ್ಟು ಪ್ಲೇಟಿಗೆ ಹಾಕಿಬಿಡೋದು.
ಹ್ಮ್ ಹಾ ಹ್ಮ್ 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 ಹಾ
ಒಂದು ಗ್ಲಾಸ್ ಕಾಫಿ ಕಾಯಿಸಿ, ಸಪ್ಪೆ ಕಾಫಿ ಕಾಯಿಸ್ಕೊಂಡು ಇದನ್ನು ಉಪಯೋಗಿಸಿದ್ರೆ ನಮ್ಮ ಆರೋಗ್ಯ ಸುಧಾರಿಸೋದಂದರೆ ಅದಕ್ಕಿಂತ ಆರೋಗ್ಯ ಯಾವುದಿಲ್ಲ ಗೆಣಸಲ್ಲಿ.
ಹ್ಮ್ ಹಾ
ಅದು ನಮ್ಮ ಆರೋಗ್ಯಕ್ಕೆ ದೇಹಕ್ಕೆ ತಂಪದು.
ಹ್ಮ್
ಅದನ್ನೆಲ್ಲ ಫುಲ್ ಉಪಯೋಗಿಸ್ತಾಯಿದ್ರು ಆಗ.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಆಗ ಎಲ್ಲಿ ಕಾಯಿಲೆ ಬರ್ತದೆ? ಬರಲ್ಲ. ಅದು ತಿಂದರೆ ಹೊಟ್ಟೆ ಒಳಗೆ ಯಾವುದಿದೆ ಕಸ ಅದೆಲ್ಲ ಫುಲ್ಲು ತೆಗಿತಾ ಇರೋದು, ಶುದ್ಧ ಆಗ್ತಾಯಿತ್ತು.
ಹೌದು. ಹ್ಮ್ ಹ್ಮ್
ಈಗ ಇಲ್ಲಿ ಇಲ್ಲಿ ತಗೊಂಬಂದು ತಿಂದರೆ ಇಲ್ಲ, ಹೋಗೋಕ್ಕಾಗಲ್ಲ, ಎಲ್ಲ ಕಂಟ್ರೋಲ್ ಅದೇ
ಈಗ ಹೋಗಕ್ಕಾಗಲ್ಲ. ಹ್ಮ್ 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 ಅದೇ ಈಗಿನ ನಾಗರಿಕತೆಗೆ ತಕ್ಕಂಗೆ ಆಹಾರನ ಅನುಸರಿಸ್ಕೋಬೇಕಾಗಿದೆ.
ಅನುಸರಿಸಬೇಕು.
ಹ್ಮ್ ಹ್ಮ್ ಈಗ ಎಷ್ಟು ಕುಟುಂಬಗಳ ವಾಸವಾಗಿದೆ ನಿಮ್ಮ ಹೊಸಳ್ಳಿ ಹಾಡಿನಲ್ಲಿ?
ಇಲ್ಲಿ ಒಂದು 83 ಕುಟುಂಬ ಇರೋದು.
ಹಾ ಹಾ
83ರಲ್ಲಿ ಈಗಿನ ಉದರ ಈ ಹುಡುಗರು ಅವರಿವರ ಸಂಸಾರ ಕಟ್ಟೋದು ನೋಡಿದ್ರೆ ಈಗ 100-150 ಬರ್ಬೋದು.
ಹ್ಮ್ ಹ್ಮ್ 100ಕ್ಕಿಂತ ಹೆಚ್ಚಿನ ಕುಟುಂಬ ವಾಸವಾಗಿದೆ.
100ಕ್ಕಿಂತ ಹೆಚ್ಚು ಕುಟುಂಬ ಈಗ ಹೆಚ್ಚಳಿಕೆ ಬರೋದಲ್ಲದೆ ಕಮ್ಮಿ ಆಗ್ತಾ ಇಲ್ಲ.
ಹ್ಮ್ ಹಾ
ಆಗಿದ್ದದ್ದು 83.
ಈಗ ವ್ಯವಸ್ಥೆ ಹೇಗಿದೆ ಹಾಡಿನಲ್ಲಿ? ಅಷ್ಟು ಕುಟುಂಬಕ್ಕೆ ಜೀವನ ಮಾಡ್ಲಿಕ್ಕೆ ಅನುಕೂಲ ಇದೆಯಾ ಹಾಡಿ ಒಳಗಡೆ?
ಇಲ್ಲ ಇಲ್ಲ, ಇಲ್ಲೇ ಅದೇ ಕೂಲಿಗೆ ಹೋಗ್ತಾರೆ.
ಹ್ಮ್
ಕೆಲವು ಜನ ಆರಾಮ ಮಾಡೋರೆ, ಕೆಲವು ಜನ ಎಲ್ಲ ಬರೀ ಕೂಲಿ ಪಾಲಿಗೆ ಹೋಗ್ತಾರೆ. ಈಗ ಫಾರೆಸ್ಟ್ ಖಾಲಿ ಆಗ ಇದು ಬಂದದೆ, ಅವ್ರು ಲೈನ್ ಕಡಿಯೋಕೆ ಹೋಗ್ತಾರೆ ಕೆಲವು ಜನ.
ಹ್ಮ್ ಹಾ
ಕೆಲವು ಜನ ಎಲ್ಲ ಲೈನ್ ಕೊಚ್ಚಕ್ಕೆ ಹೋಗ್ತಾವ್ರೆ.
ಅರಣ್ಯ ಇಲಾಖೆಗೆ ಲೈನ್ ಕೊಚ್ಚ ಕೆಲ್ಸಕ್ಕೆ ಹೋಗ್ತಾರೆ. ಹಾ
ಇನ್ನು ಬಾಕಿಯವರೆಲ್ಲ ಕಾಪಿಗೆ ಹೋಗೋರೆ, ಕೊಡಗು ಕೊಡಗು.
ಕೊಡಗು.
ಇನ್ನು ಹೋಗಿ ಅವ್ರು ಬರ್ಬೇಕಾದ್ರೆ ಇನ್ನು ಉಗಾದಿ, ಅದೇ ಇದು ಬಿನ್ಕೋಲಿ ಜಾತ್ರೆಗೇನೆ ಅವರೆಲ್ಲ ಬರ್ಬೇಕಾದ್ರೆ.
ಯುಗಾದಿ. ಹಾ ಹಾ
ಆಗ ಅಲ್ಲಿ ಗಂಟ ಇಲ್ಲಿ ಇಲ್ಲಿ ಬಾಕಿ ಜನ ಸ್ವಲ್ಪ ಇರೋರು ಇದ್ಕೊಂಡಿದ್ದಾರೆ ಅಷ್ಟೆ.
ಹ್ಮ್ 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 ಹಾ
ಇಷ್ಟೇ ಜೀವನ. ಇನ್ನು ಅಲ್ಲಿಂದ ಇದು ಮಾಡಬೇಕಾದ್ರೆ ಇನ್ನೆಲ್ಲಿ ಬರ್ತದೆ ಅಲ್ಲಿ?
ಜಮೀನಿರೋಂಥವ್ರು ಕೃಷಿ ಮಾಡ್ಕೊಂಡು ಜೀವನ ನಡೆಸ್ತಿದ್ರೆ, ಜಮೀನು ಇಲ್ದಂಥವ್ರು
ಅದಕ್ಕೆ ನೀರು ಇರೋರು ಮಾಡ್ತಾರೆ, ನೀರು ಇಲ್ದವರು ಇನ್ನು ಮಳೆ ಕಾಯ್ಬೇಕು, ಕೂಲಿಗೆ ಹೋಗ್ಬೇಕು.
ಇಲ್ಲ ಕೂಲಿಗೆ ಹೋಗ್ಬೇಕು. ಹ್ಮ್
ಅದೇ ಮಳೆ ಬಿದ್ದ ಮೇಲೆ ಬಂದು ಪುನಃ ಕೃಷಿ ಮಾಡ್ಬೇಕು.
ಹ್ಮ್ ಹ್ಮ್ ಅದೇ ಮಳೆಗಾಲದಲ್ಲಿ ಬಂದು ಕೃಷಿ ಮಾಡ್ಕೊಂಡು ಇಲ್ಲಿ ಜೀವನ ಮಾಡೋದು, ಮಳೆ ಇಲ್ಲದಾಗ ಬೇರೆ ಕಡೆ ಹೋಗಿ ಅಲ್ಲಿ ಕೂಲಿ ಮಾಡ್ಕೊಂಡು ಅಲ್ಲಿ ಜೀವನ ಮಾಡೋದು.
ಆ ಥರ ಸನ್ನಿವೇಶ ಅದೇ ಇಲ್ಲಿ. ಬೇರೆ ಕಡೆ ಹೋಗೋದು. ಆಗ ಈ ನೀರಾವರಿ ಇದ್ದರೆ 3 ಬೆಳೆ ತೆಗಿಬೋದು ವರ್ಷಕ್ಕೆ.
ಹ್ಮ್ ಹ್ಮ್ ಹ್ಮ್
3 ಬೆಳೆ ತೆಗೆದ್ರೆ ಯಾಕೆ ಮುಂದೆ ಬರೋಕ್ಕಾಗಲ್ಲ?
ಹೌದು.
ಬರ್ಬೋದು.
ಹ್ಮ್ ಹ್ಮ್
ಅದನ್ನು ಈಗ ಸರ್ಕಾರ ಬಂದು ತಾವೇ ನೇರವಾಗಿ ನೋಡ್ಬೇಕು, ಪರಿಶೀಲನೆ ಮಾಡಬೇಕು.
ಹ್ಮ್ ಹ್ಮ್
ಪರಿಶೀಲನೆ ಮಾಡಿ ಹೋದಾಗ ಓ ಟ್ರೈಬಲ್ಸ್ ಹೀಗೆ ಇದ್ದಾರೆ, ಇದು ಮುಂದೆ ಬಂದು ನಾವು ಹೋಗಿ ನೋಡಿದಾಗ ನೇರವಾಗಿ ಅವ್ರಿಗೆ ಬಂದು ಯಾವುದೇ ಒಂದು ಸೌಲಭ್ಯ ಕೊಟ್ಟರು ನೇರವಾಗಿ ಬಂದು ತಲುಪಿದ್ರೆ ಅವ್ರು ಯಾಕೆ ಮುಂದೆ ಬರಲ್ಲ?
ಹ್ಮ್ ಹ್ಮ್
ಮುಂದೆ ಬರ್ತಾರೆ. ಆಗ ಬರೋದು 1 ರೂಪಾಯಲ್ಲಿ ಅಲ್ಲೇ 90 ಪೈಸೆ ಕಟ್ಟಾದ್ಮೇಲೆ 10 ಪೈಸೆ ಬಂದು ಎಲ್ಲಿ ಬರ್ತಾರೆ ಸರ್?
ಈಗ ನೀವು ಪುನರ್ವಸತಿ ಆದಂಥ ಸಂದರ್ಭದಲ್ಲಿ ನಿಮಗೆ ಸಿಕ್ಪಾದಂಥ ಸೌಲಭ್ಯಗಳನ್ನ, ಹಕ್ಕುಗಳನ್ನ ಏನು ಕಾಯ್ದೆ ಆದೇಶ ಮಾಡಿತ್ತು ನೀಡಬೇಕು ಅಂತ, ಅದೆಲ್ಲ ನಿಮಗೆ ಸಿಕ್ಕಿದ್ಯಾ?
ಇಲ್ಲ.
ಹಾ.
ಅದರಲ್ಲಿ ಏನಾದರೆ ಈ ಮೊಟ್ಟೆ ರೇಷನ್ ಅಂತ ಅದನ್ನು ಸ್ವಲ್ಪ ತಂದು ಕೊಡ್ತಾರೆ. ಅದು ಈಗ ಅದೂ ಬರ್ತಾ ಇಲ್ಲ.
ಹಾ.
ಈಗ ಒಂದು 7-8 ತಿಂಗಳಿಂದ ಅದು ಬರ್ತಾ ಇಲ್ಲ.
ಹ್ಮ್.
ಇನ್ನೇನಾದರೆ ಸ್ವಲ್ಪ ಮನೆಗೇನೆಲ್ಲ ಸ್ವಲ್ಪ ವ್ಯವಸ್ಥೆಗಳು ಮಾಡಿಕೊಟ್ಟಿದ್ದಾರೆ ಈ ಎಲೆಕ್ಷನ್ ಗೆದ್ದಿಂದ.
ಹಾ. ಹ್ಮ್.
ಒಂದು ಇಲ್ಲಿ ಒಂದು ಪಂಚಾಯತಿ ಕಡೆಯಿಂದ ಒಂದು 10 ಮನೆ ಆಗಿದೆ.
ಪಂಚಾಯತಿ ಕಡೆಯಿಂದ. ಹಾ. ಹ್ಮ್.
ಅಷ್ಟು ಬಿಟ್ಟ ಮೇಲೆ ಅದೇ ಸ್ವಲ್ಪ ವ್ಯವಸ್ಥೆ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್. ಸೌಲಭ್ಯಗಳಾಗಿರ್ಬೋದು ಅಥವಾ ಯಾವ್ದಾದ್ರು ಯೋಜನೆಯಿಂದ ಫಲಾನುಭವಿ ಫಲ ಪಡ್ಕೋಬೇಕು ಅಂದ್ರೆ ಮೊದ್ಲಿಗೆ ತಮ್ಮ ಹತ್ರ ಕೆಲವೊಂದು ಮೂಲಭೂತ ದಾಖಲಾತಿಗಳಿರ್ಬೇಕು. ಆಧಾರ್ ಕಾರ್ಡ್ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಇದೆಲ್ಲ ತಮ್ಮ ಗ್ರಾಮದವ್ರಿಗೆ ಪ್ರತಿಯೊಂದು ಇದೆಯಾ?
ಹಾಂ, ಇದೆ ಇದೆ ಇದೆ, ಅವೆಲ್ಲ ಇದೆ.
ಹಾ.
ಅವೆಲ್ಲ ಇದ್ದು ಈಗ ಅದಕ್ಕೆ ಈಗ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಂಡ್ರೆ ಅದು ಯಾವ್ದಾರು ಅವರು ಬಗೆಯಲ್ಲೇ ಕಳಿಸಿದ್ರು ಸಾಕು, ಅದು ನೇರವಾಗಿ ಬಂದು ತಲುಪಿರ್ತದೆ ಇಲ್ವಾ?
ಮಾಡಿಸ್ಕೊಂಡಿದ್ದಾರೆ. ಹಾ. ಹ್ಮ್. ಹ್ಮ್ ಹ್ಮ್. ಹಾ.
ಅದಿಲ್ದೇ ಇನ್ನು ಎಲ್ಲ ಖಾತೆಗಳೆಲ್ಲ ಪೂರ್ತಿ ಇದೆ. ಅದಕ್ಕೆ ಕೆಲವು ಜನಕ್ಕೆ ಈ ಜಮೀನಲ್ಲಿ ಪಾಣಿ ಇದೆ, ಸಗೊಳಿದೆ, ಕೆಲವರಿಗೆ ಇಲ್ಲ.
ಹ್ಮ್. ಹಾ. ಹಾ. ಹ್ಮ್.
ಅದೊಂದು ಸೆರೆಗಳು ಮಾಡಿ ಕೊಡಬೇಕು. ಅದೆಲ್ಲ ಸರ್ಕಾರ ಬಂದು ನಿಂತ್ಕೊಳ್ತಾನೆ ವ್ಯವಸ್ಥೆ ಮಾಡಬೇಕು.
ಹೌದು, ಅಧಿಕಾರಿಗಳು ಬರೋ.
ಅವ್ರು ಯಾರು ಬಂದು ಇಲ್ಲಿ ಗಮನ ನೀಡಲ್ವಲ್ಲ, ನೇರವಾಗಿ ಭೇಟಿ ಆಗ್ಬೇಕು ಅಂತ ನಾನು ಕೇಳೋದು.
ಹ್ಮ್ ಹ್ಮ್. ಈಗ ನಿಮ್ಮ ಹೊಸಹಳ್ಳಿ ಹಾಡಿನಲ್ಲಿ ವಾಸವಾಗಿರುವಂಥ ಪ್ರತಿಯೊಂದು ಕುಟುಂಬದ ಮಕ್ಕಳನ್ನು ಶಾಲೆ ಕಳಿಸ್ತಾ ಇದ್ದೀರಾ, ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ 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 ಕಳಿಸ್ತೇವೆ, ಇಲ್ಲಿ ಒಬ್ಬರನ್ನು ಬಿಟ್ಟಿಲ್ಲ.
ಹ್ಮ್. ಎಲ್ಲೆಲ್ಲಿ ಓದ್ತಾ ಇದ್ದಾರೆ?
ಎಲ್ಲ ಇಲ್ಲೇ ಸಂಸ್ಥೆ, ಹಾಂ, ಸಂಸ್ಥೆಯಲ್ಲಿ ಇಲ್ಲಿ ಓದ್ತಾ ಇದ್ದಾರೆ.
VTCL ಇದ್ದಾರೆ. ಹಾ.
ಇನ್ನು ಇಲ್ಲಿಂದ ಬಿಟ್ಟು ಅವರೆಲ್ಲ ಕೋಟೆಗೆ ಹೋಗ್ತಾರೆ.
ಹ್ಮ್. ಕೋಟೆಗೆ.
10ನೇ ಕ್ಲಾಸು SLC ಮಾಡಿದಾರೆ ಅವರೆಲ್ಲ ಕೋಟೆಗೆ ಹೋಗ್ತಾರೆ.
ಹಾ. ಹಾ.
ಅಲ್ಲಿಂದ ಕೆಲವು ಜನ ಬಂದು ಇಲ್ಲಿ ನಮ್ಮಂಥವ್ರು ಇಲ್ಲಿ ಯಾರು ಹೋಗಿಲ್ಲ. ಇಲ್ಲಿಗ ಎಲ್ಲ ಬರೀ ಹುಡುಗರು ಮಾತ್ರ ಓದ್ತಾವ್ರೆ.
ಹ್ಮ್.
ಇಲ್ಲಿ 10ನೇ ಕ್ಲಾಸ್ವರೆಗೂ ಓದ್ತಾರೆ.
ಹಾ. ಹ್ಮ್.
ಕೆಲವರು ಫೈಲಾಗವ್ರೆ, ಹಂಗೆಲ್ಲ ಅವ್ರೆ.
ಹ್ಮ್.
ಅಂದರೆ ಶಾಲೆಯಲ್ಲಿ ಎಲ್ಲ ಏನು ತೊಂದರೆ ಇಲ್ಲ, ಎಲ್ಲ ಕೆಲಸ ಚೆನ್ನಾಗಿ ಮಾಡ್ತಾರೆ, ಓದಿಸೋದು ಮಾಡೋದಿಲ್ಲ.
ಅಲ್ಪ ಸ್ವಲ್ಪ ಶಿಕ್ಷಣ ಪಡ್ಕೊಂಡು SLC ತನಕ ಇಲ್ಲಿ ಓದಿರ್ತಾರೆ.
ಹಾಂ,
ಮುಂದಿನ ಕೋಟೆ ಆಗಿರ್ಬೋದು ಅಥವಾ ಮೈಸೂರಿಗೆಲ್ಲ ಹೋಗ್ತಾರೆ ಓದೋದಕ್ಕೆ ಅಂದೆ.
ಮೈಸೂರಿಗೆ ಆಗ್ಬೋದು.
ಆ ರೀತಿ ಸ್ವಲ್ಪ ಸ್ವಲ್ಪ ಶಿಕ್ಷಣವನ್ನು ಪಡ್ಕೊಂಡಂತವ್ರು ಏನ್ ಕೆಲಸ ಮಾಡ್ತಾರೆ ಯುವಕರು?
ಏನು ಕೆಲಸ ಇಲ್ಲ, ಎಲ್ಲ ಬರೀ ಕೂಲಿ ಮಾಡ್ಕೊ ತಿಂತಾರೆ. ಏನಂದರೆ ಇದು ಹುಡುಗಿಯರಿಗೆ ಮಾತ್ರ ಸ್ವಲ್ಪ ಸೌಲಭ್ಯ ಇದೆ.
ಹಾ.
ಸೊ ಹುಡುಗಿಯರನ್ನ ಮಾತ್ರ ಚೆನ್ನಾಗಿ ನೋಡ್ತಾರೆ.
ಹ್ಮ್.
ಇನ್ನು ಬೇರೆ ಗಂಡು ಹುಡುಗರಿಗೆಲ್ಲ ಯಾವುದಿಲ್ಲ, ಎಲ್ಲ ಅವರು ಹೋಗಿ ಕೂಲಿ ಗೀಲಿ ಮಾಡ್ಕೊಂಡು ಇಲ್ಲಿ ಓದಿರೋ ಹುಡುಗರೆಲ್ಲ
ಹ್ಮ್. ಅಲ್ಪ ಸ್ವಲ್ಪ ಶಿಕ್ಷಣವನ್ನು ಪಡ್ಕೊಂಡ್ರು ಕೂಡ ಯಾವುದೇ ರೀತಿ ಉದ್ಯೋಗವನ್ನು ಪಡ್ಕೊಳಕ್ ಆಯ್ತಿಲ್ಲ, ಅವರು ಕೂಡ ಕೂಲಿನ ಅವಲಂಬಿಸ್ಬೇಕಾಗ್ತದೆ.
ಇಲ್ಲ, ಆಯ್ತಾ ಇಲ್ಲ. ಬರೀ ಕೂಲಿನೇ, ಇನ್ಯಾವ ಬಗೆಯಲ್ಲಿ ಇಲ್ಲ.
ತಮ್ಮ ಆಡಿಲಿ ಏನಾದ್ರು ಆಡಿ ಅರಣ್ಯಕ್ಕೂ ಸಮಿತಿ ಅಂತ ಏನಾದ್ರು ಮಾಡ್ಕೊಂಡು ಆಡಿ ಅರಣ್ಯಕ್ಕೂ ಸಮಿತಿ ಮುಖಾಂತರ ಆಡಿ ಒಳಗಡೆ ಕಾರ್ಯಚಟುವಟಿಕೆ ಸಭೆಗಳನ್ನ ಮಾಡ್ತಾ.
ಇಲ್ಲ ಹೆಂಗಸರು ಮಾಡ್ತಾರೆ, ಸಂಘ ಕಟ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಉಳಿತಾಯ ಮಾಡ್ತಾವ್ರೆ.
ಹಾ. ಹ್ಮ್ ಹ್ಮ್ ಹ್ಮ್.
ಹೆಂಗಸರು ಒಂದು
ಆಡಿ ಅರಣ್ಯಕ್ಕೆ ಸಮಿತಿ ಇಲ್ಲ, ಆದ್ರೆ ಮಹಿಳೆಯರು ಸ್ವಸಹಾಯ ಸಂಘ ಮಾಡ್ಕೊಂಡು ಹೋಗ್ತಾ ಇದಾರೆ.
ಇದು ಮಾಡ್ತಾವ್ರೆ, ಅದು ಉಳಿತಾಯ ಸಂಘ ಮಾಡ್ತಾವ್ರೆ.
ಹ್ಮ್. ಹ್ಮ್ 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 ಹ್ಮ್.
ಅದು
ಅನುಕೂಲ ಆಗ್ತಾ ಇದೆಯಾ ಸಂಘ ಮಾಡೋದ್ರಿಂದ?
ಅನುಕೂಲ, ಸಂಘ ಮಾಡೋದ್ರಿಂದ ಅನುಕೂಲ ಮಾಡ್ತಾವ್ರೆ.
ಹ್ಮ್.
ಅದು ಈಗ ನಡೆಸ್ಕೊಂಡು ಹೋಗ್ತಾರೆ. ಅದೇನೋ ಏನೋ 2-2 ರೂಪಾಯಿ ಸಂಘ ಅದರಲ್ಲಿ ಮಾಡ್ತಾವ್ರೆ ಕೆಲವು ಜನ, ಒಂದು 10-15 ಸೀಟೇನೋ.
ಹಾ. ಹ್ಮ್
ಅದು ಬಿಟ್ಟ ಮೇಲೆ ಇನ್ನು ಯಾವುದಿಲ್ಲ.
ಹ್ಮ್ ಹ್ಮ್
ಇನ್ನು ಬೇರೆ ಕಡೆಯಿಂದ ಒಂದು ಸಂಘ ಮಾಡ್ತೀವಿ ಅಂತ ಹೇಳ್ತಾವ್ರೆ, ಇನ್ನು ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಹ್ಮ್ ಹ್ಮ್. ಹಾಗಿದ್ರೆ ತಮ್ಗಾಗಿರ್ಬೋದು, ತಮ್ಮ ಹೊಸಹಳ್ಳಿ ಅಡಿಯ ಗಿರಿಜನರಿಗಾಗಿರ್ಬೋದು, ಇನ್ನು ಯಾವ ರೀತಿಯ ಸೌಲಭ್ಯಗಳನ್ನಾಗಿರ್ಬೋದು, ಹಕ್ಕುಗಳನ್ನ ಸರ್ಕಾರ ಇಲಾಖೆಗಳನ್ನ ನೀಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ?
ಹಕ್ಕುಗಳನ್ನ ಸರ್ಕಾರದಿಂದ ಅನುಕೂಲ ಅಂದರೆ ಯಾವ್ದಾರು ಒಂದು ಬಗ್ಗೆ ನಮಗೆ ಒಂದು ನೀರಾವರಿದು, ಜಮೀನ್ದು, ಆಗ ಕೆಲವ್ರಿಗೆ ಜಮೀನಿಲ್ವ, ಜಮೀನಿಲ್ಲಲ್ಲ ಅಂಥದನ್ನ ಈ ರವಣಿ ಇದೆ, ರವಣಿ ಫಾರೆಸ್ಟ್ ಒಳಗೆ ಅದನ್ನು ಒಂದು ಪಡ್ಕೊಟ್ಟು ಅವ್ರಿಗೆ ಒಂದೊಂದು ಎಕರೆ ವ್ಯವಸ್ಥೆ ಮಾಡಿಕೊಟ್ರೆ ಅವ್ರು ಯಾಕೆ ಬೇರೆ ಕಡೆ ಹೋಗ್ಬೇಕು, ಅವ್ರು ನಿಂತ್ಕೊಂಡು ದುಡೀಲಿ.
ಹಾ. ಹಾಗೆ. ಹಾ. ಹೌದು. ಹೌದು. ಹ್ಮ್ ಹ್ಮ್
ಅನ್ನೋಂಥದ್ದು ಅವರು ಒಂದು ಸರ್ಕಾರ ಒಂದು ಒತ್ತಾಯ ನೀಡಿ ಒಂದು ವ್ಯವಹಾರ ಮಾಡಿಕೊಟ್ರೆ ಅವ್ರನ್ನ ಒಂದು ಒಂದು ಜಮೀನು ಒಂದೊಂದು ಎಕರೆನ 1.5 ಎಕರೆನೂ ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಅನುಕೂಲ ಅಂತ ನನಗನ್ನಿಸ್ತದೆ.
ಹ್ಮ್. ಅದೇ ನಿಮ್ಮ ಹಾಡಿಗೆ ಏನಾದರೂ ಬಂದು ವಿವಿಧ ಇಲಾಖೆಗಳಿಂದ ಆಗಿರ್ಬೋದು ಅಥವಾ ಪಂಚಾಯತಿಯಿಂದ ಆಗಿರ್ಬೋದು ನಿಮಗೆ ಸಿಗ್ಬೇಕಾದ ಹಕ್ಕುಪತ್ರಗಳನ್ನ ನೀಡಲಿಕ್ಕೆ ಆ ನಕ್ಷೆ ಗುರುತು GPS ಮಾಡಿದ್ದೇನಾದ್ರೂ ಉಂಟಾ?
ಇಲ್ಲ, ಅದು GPS ಮಾಡಿದಂದರೆ ಇಲ್ಲಿ RB sir ಇದ್ದಾಗ ಈ ದೇವೇಗೌಡರು ಬಂದಿರಲ್ಲ, ಆಗ ಈ ಅರಣ್ಯ ಇದರಲ್ಲಿ ಅಲ್ಲಿ ಒಂದು ರವಣಿ ಕಲ್ಲು ಇದೆ, ಅದನ್ನು RB ಸರೇ ನಿಂತು ನಮಗೆ ಹೇಳಿದರು.
ಹಾ ಹಾ ಹ್ಮ್.
ಅದನ್ನ ಎಲ್ಲಿ ಇದ್ದಾರೆ ಮಹದೇವರು. ಆಗ ಬುಡಕಟ್ಟು ಕೃಷಿಕರ ಸಂಘದಲ್ಲಿ ನಾನು ಡೈರೆಕ್ಟರ್ ಆಗಿದ್ದೆ.
ಹಾ.
ಆಗ ನಮ್ಮ ಶಿಕಾಪ್ ಅವರು ನೂರಿ ಅಂತ ಇದ್ದರು, ಅವರು ಅಧ್ಯಕ್ಷರಾಗಿದ್ದರು.
ಹ್ಮ್.
ಆಗ ನಾವು 2 ಜನ ಹೋಗಿ ಅದನ್ನ ರೋಡ್ ಮಾಡಿ, ಆಗ ದೇವೇಗೌಡರನ್ನ ಬಂದಾಗ ಅದನ್ನ ತೋರ್ಸೋಣ ಅಂತ ವ್ಯವಹಾರ ಮಾಡಿ, ಆಗ ಅಲ್ಲಿ ಅದನ್ನ ದಾರಿ ಮಾಡಿದ್ದು.
ಹ್ಮ್. ಹ್ಮ್.
ಅಲ್ಲಿ ಇದು ಈ ಮೂಲೆ ಹೋಗಿ ಆ ಗೋಟು ಗಂಟ ಇದೆ, ಇದೆ ಫುಲ್ಲು ಬರೀ ರವಣಿನೇ ಅಲ್ಲಿ ಗಂಟ ಅಲ್ಲಿ ಸರ್ವೆದು ಕಲ್ಲು ಹಾಕಿದೆ ಅಲ್ಲಿ.
ಹ್ಮ್. ಹಾ ಹಾ. ಅದೆಲ್ಲ ಸರ್ವೆ ಆಗಿತ್ತು. ಹ್ಮ್ ಹ್ಮ್.
ಅದನ್ನು ನಮ್ಮನ್ನು ಇವ್ರು ಹೇಳಿದರು, ಇದನ್ನ ಬಿಡಿಸ್ಬಿಡಮ್ಮ ಮಾದೇವ ಹೇಳ್ಬಿಟ್ಟು ಅಂತ.
ಹ್ಮ್.
ಆಗ ಅಲ್ಲಿಂದ ಹೋಗಿ ಪುನಃ ರೇಂಜ್ ನಾವು ಹೋಗಿ ಅಲ್ಲಿ ಮಾಡಿದದಕ್ಕೆ ಇವರು ಹೋಗಿ ನಮ್ಮ ಬೇರೆಯವರು ಹೋಗಿ ರೇಂಜ್ ಆಫೀಸ್ಗೆ ಹೇಳಿ ಪುನಃ ನನ್ನ ಹಿಡ್ಕೋಕೆ ಬಂದಿರು.
ಹ್ಮ್. ಹ್ಮ್. ಹ್ಮ್.
ಆಗ ಬಾಲಸುಬ್ರಹ್ಮಣ್ಯವರು ದಾರಿ ಕೊಟ್ಟಿಲ್ಲ.
ಹ್ಮ್ ಹ್ಮ್.
ಅದಿಷ್ಟು ಜಾಗ ಬಾಕಿ ಇದೆ ಇದು.
ಹಾ, ಅದನ್ನ ನಿಮ್ಗೆ ಜಮೀನು ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಜಮೀನು ಇವ್ರಿಗೆ ಇಲ್ದಿದ್ದವ್ರಿಗೆ ಮಾಡಿಕೊಟ್ರೆ ಇನ್ನೊಂದು ಉಪಯೋಗ ಆಗ್ತದೆ, ಅವ್ರ ಜೀವನಕ್ಕೋಸ್ಕರಾಗಿ ವ್ಯವಸ್ಥೆ ಆಯ್ತದೆ.
ಹಾ. ಜೀವನಕ್ಕೊಂದು ಅನುಕೂಲ ಆಗುತ್ತೆ. ಹ್ಮ್.
ಈಗ ಇಲ್ಲಿಂದ ತಕೋಗಿ ಬೇರೆ ಕಡೆ ಎಷ್ಟೋ ಜನ ತಕೋಗಿ ಬಿಟ್ರು ಕಾಡಿಂದ, ಅವ್ರು ಎಷ್ಟು ಜನ ತೀರೋದ್ರು ಈಗ.
ಹ್ಮ್. ಹೌದು. ಹೌದು.
ಅದೇ ಇದನ್ನ ಅಲ್ಲಿ ತಗೋಗಿ ಬಿಡೋದನ್ನ ಇದನ್ನೇ ಮಾಡ್ಕೊಳ್ಬಿಟ್ರೆ ಅವ್ರು ಇದರಲ್ಲೇ ಒಂದೊಂದು ಎಕರೆ 2 ಎಕರೆ ಮಾಡ್ಕೊಂಡು ಹೇಗೆ ಇರೋ ಗಂಟ ಜೀವನ ಸಾಕತ್ತಾರೆ.
ಹ್ಮ್. ಹೌದು.
ಆಗ ಇವ್ರಿಗೂ ಒಂದು ಹೆಸರುಳಿಕೆ ಇರ್ತದೆ.
ಹೌದು.
ಇನ್ನು ಪುನಃ ನಾವು ವ್ಯವಸ್ಥೆ ಮಾಡಿ ಇದನ್ನ ಏನಾರು ನೀವು ನಾವು ಇರಾಗ ಒಂದು ವ್ಯವಹಾರ ಮಾಡಿಕೊಡ್ಬೇಕು ಅಂತ ನಾನು ಒಂದು ಅಭಿಪ್ರಾಯ ಮಾಡ್ಕೊಂಡಿದ್ದೀನಿ.
ಹ್ಮ್. ಆಸೆ. ಹ್ಮ್. ಅದನ್ನ ಮಾಡಿ ನಿಮ್ಮ ಇದು.
ಮಾಡಿಸ್ಬೇಕನ್ನೋ ನನ್ನ ಅಭಿಪ್ರಾಯದಲ್ಲಿ ಅದೇ.
ಹ್ಮ್ ಹ್ಮ್ ಹ್ಮ್.
ಅದು ನಾವೇ ಒಂದು ಸರಿ ಮಾತಾಡಿದ್ದೀವಿ ಅವರೆಲ್ಲ ಫಸ್ಟ್ಲೇ.
ಹೌದು. ಹ್ಮ್.
ಎಷ್ಟೋ ಸಾರಿ ಮಿನಿಸ್ಟ್ರುಗಳು ಇಲ್ಲಿ ಬಂದಿದ್ದರು, ಮಿನಿಸ್ಟ್ರ್ ಜೊತೆಲೆ ಹೋಗಿ ಅವರು RB sir, ನಾನು ಕೇರಳ ಮಿನಿಸ್ಟ್ರು ಬಂದಿರು, ಅವ್ರ ಜೊತೆಲೆ ಮಾತಾಡಿ, ಆಗ ನಮ್ಮ ಇಲ್ಲಿ ಸರ್ಕಾರದ ಮಿನಿಸ್ಟ್ರು ಬಂದಿದ್ರು, ಅವ್ರ ಜೊತೆಲಾಗಿ ಮಾತಾಡಿ ಇಲ್ಲಿ ಊಟ ಮಾಡಿ 3 ಜನ ಕುಂತು ಊಟ ಮಾಡಿ ಮಾತಾಡಿ ಸಮಸ್ಯೆಗಳಿಗೇನೆ ಕಾರ್ ಹಚ್ಚಿ ಕಳಿಸಿವಿ ನಾವು.
ಹ್ಮ್. ಹ್ಮ್. ಹಾ. ಹ್ಮ್.
ಇನ್ನೂ ಬಗೆಹರಿದಿಲ್ಲ.
ಹ್ಮ್ ಹ್ಮ್.
ಅದಕ್ಕೆ ಇದು ನೇರವಾಗಿ ಬಂದರೆ ಇದರಲ್ಲಿ ಮಾತಾಡೋದು ನೇರವಾಗಿ ಹೋಗಿ ಅವ್ರಿಗೆ ಮಿನಿಸ್ಟ್ರುಗಳಿಗೆಲ್ಲ ತಲುಪಿ ಅವರೇ ಬಂದು ನೇರವಾಗಿ ನಿಂತು ಮಾತಾಡಿದ್ರೆ ನಮಗೂನೊಂದು ಧರ್ಮ ಸಿಗ್ತದೆ ಅಂತ ನಾನು ಕೇಳ್ತಾವೇನೆ ಅಷ್ಟೇ.
ಹಾ. ಹ್ಮ್. ಖಂಡಿತ ಖಂಡಿತ. ಈಗ ಅದೇ ರೀತಿ ಮಾದೇವ್ರೆ, ತಮ್ಮ ಗಿರಿಜನರದ್ದು ಒಂದು ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರಗಳೆಲ್ಲ ತುಂಬಾ ವಿಭಿನ್ನವಾಗಿರುತ್ತೆ, ಒಂದು ವಿಶೇಷ ಅವೆಲ್ಲ.
ಇದೆ ವಿಶೇಷ.
ಅದನ್ನ ಈಗಲೂ ಕೂಡ ಅನುಸರಿಸ್ತಾ ಇದ್ರ?
ಹಾಂ,
ಯಾವ್ಯಾವ ರೀತಿ ಮಾಡ್ಕೊಂಡು ಬರ್ತಾ ಇದ್ರ?
ಅದೆಲ್ಲ ಹಬ್ಬದಲ್ಲಿ ಉಗಾದಿ, ಗೌರಿ ಇಂಥ ಹಬ್ಬದಲ್ಲೆಲ್ಲ ಮಾಡ್ತೀವಿ.
ದೇವ್ರು ಹಾ ಹಾ ಹಾ
ಶ್ರವಣ ಇದು ಅದೇ ಜಾತ್ರೆ, ಗುಂಡ್ರೆ ಜಾತ್ರೆ ಮಾಡ್ತಾರೆ.
ಹಾ ಹಾ ಹಾ.
ಆಮೇಲೆ ಇಲ್ಲಿ ಸೆಲ್ರಾಯ ಇದೆ, ಅದಕ್ಕೊಂದು ಪೂಜೆಗೆ ಹೋಗ್ತೀವಿ.
ಹ್ಮ್.
ಆಗ ಅದಕ್ಕೆ ಅವ್ರೇನು ತೊಂದರೆ ಮಾಡೋಕ್ಕಾಗಲ್ಲ ಫಾರೆಸ್ಟ್ ಇಲಾಖೆನವರು.
ಹಾ. ಹ್ಮ್.
ನಮ್ಮ ದೇವರು ಕರೆಕ್ಟಾಗಿದ್ದರೆ ನಾವು ನೇರ ಹೋಗ್ತೀವಿ, ನೇರವಾಗಿ ಹೋಗಿ ಒಂದು ಕಡೆ ಹಚ್ಚಿ ಪೂಜೆ ಮಾಡಿ ಬರ್ತೀವಿ.
ಹ್ಮ್. ಹ್ಮ್. ಹಾ ಹೌದು.
ಆಗ ಅವರು ಅಲ್ಲಿ ಜಾತ್ರೆಗೆ ಹೋಗ್ಬೇಕಾದ್ರೆ ಹೋಗಿ ಫಾರೆಸ್ಟ್ ಇಲಾಖೆಯಲ್ಲಿ ಕೇಳಿ ಆಗ ಅಲ್ಲಿ ಹೋಗ್ತಾರೆ, ಜಾತ್ರೆಗೆ ಹೋಗ್ತಾರೆ ಗುಂಡ್ರಿಗೆ, ಗುಂಡ್ರೆ ಮಾರಮ್ಮನ ಜಾತ್ರೆಗೆ.
ಹ್ಮ್. ಹ್ಮ್. ಉಂಡ್ರೆ ಬಾರಮ್ಮನ್ ಜಾತ್ರೆ. ಹ್ಮ್ ಹ್ಮ್.
ಆಗ ಇಲ್ಲಿ ಇರೋದಕ್ಕೆ ಇಲ್ಲಿಗೆ ಹೋಗ್ತೀವಿ, ಮಾಡ್ತೀವಿ,
ಹ್ಮ್. ಆಗಿನ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳನ್ನ ಈಗಲೂ ಕೂಡ ಮಾಡಿಸ್ಕೊಂಡು ಮುಂದಿನ ಪೀಳಿಗೆಗೂ ಅದನ್ನ ವರ್ಗಾಯಿಸ್ತಾ ಇದ್ದೀರಾ.
ಈಗಲೂ ಮಾಡ್ತಾಯಿವಿ ನಾವು,
ಹ್ಮ್ ಹ್ಮ್.
ವರ್ಗಾಯಿಸ್ತಾ ಇದ್ದೀನಿ. ಅದಕ್ಕೆ ಈಗ ಇದನ್ನವೇ ಇಲ್ಲಿ ಒಂದಿದೆ, ಅದಕ್ಕೆ ಈಗ ಅದನ್ನವೇ ಈಗ ಕಾಡೊಳಗೇನೆ ಅದಕ್ಕೆ ಒಂದು ಗುಡಿ ಕಟ್ಟಿಸಿ ಒಂದು ವ್ಯವಸ್ಥೆ ಮಾಡ್ಬೇಕಂತ ನಮ್ಮ ಆರು ಬಿಷವರು ಬಂದಾಗ ನಿಂತು ಏನು ಹೇಳ್ತಾರೆ ಮಾಡಬೇಕು, ಅಲ್ಲ ಮಾಡಿ ಇದನ್ನ ಒಂದು ನೆರವೇರಿಸಿ ನಮ್ಮ ಹೆಸರಿರಾಗಲ್ಲ ಒಂದು ವ್ಯವಸ್ಥೆ ಮಾಡಬೇಕಂತ ನನ್ನ ಆಸೆ ಇದೆ.
ಹಾ. ಹ್ಮ್. ಅದೇ ಬನ್ನಿ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದನ್ನು ಬಗೆಹರಿಸ್ಬೇಕಾದ್ರೆ ಅವರೇ ಬಂದು ನಿಂತುಕೊಂಡು ಅದನ್ನ ಬಗೆಹರಿಸ್ಬೇಕು ಸರ್ಕಾರನೇ.
ಹೌದು, ಬಹಳ ಸಂತೋಷ ಮಾದೇವರೇ, ಇಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಾವೇನು ಈ ಹೊಸಳ್ಳಿ ನಾಡಿನಲ್ಲಿ ಹಲವಾರು ವರ್ಷಗಳಿಂದ ತಾವು ಜೀವನವನ್ನ ಮಾಡ್ತಾ ಬರ್ತಾ ಇರೋದ್ ಕುರಿತು, ಇಲ್ಲಿಗೆ ಪುನರ್ವಸತಿ ಆಗೋಕ್ ಮುಂಚೆ ತಾವು ಅರಣ್ಯದಲ್ಲಿ ಯಾವ ರೀತಿ ಜೀವನವನ್ನ ನಡೆಸ್ತಾ ಇದ್ರಿ, ಅಲ್ಲಿನ ಜೀವನ ಹೇಗಿತ್ತು, ಇಲ್ಲಿನ ಜೀವನ ಹೇಗಿದೆ, ಎಷ್ಟು ಸಮಸ್ಯೆಗಳಾಯ್ತು ಅರಣ್ಯದಿಂದ ಹೊರಬಂದಾಗ, ಪ್ರಸ್ತುತ ಎಷ್ಟು ಬಗೆಹರಿದಿದೆ, ಇನ್ನು ಏನೆಲ್ಲ ಸೌಲಭ್ಯಗಳು ಸಿಗ್ಬೇಕಾಗಿದೆ, ಈ ಸೌಲಭ್ಯಗಳು ಮತ್ತೆ ಈ ಹಕ್ಕುಗಳು ನಿಮ್ಗೆ ಸರ್ಕಾರ ನೇರವಾಗಿ ನಿಮ್ಮನ್ನ ಪರಿಶೀಲನೆ ಮಾಡಿದಾಗಲೇ ಅದು ನಿಮಗೆ ಸರ್ಕಾರಕ್ಕೆ ತಿಳಿಯುವಂಥದ್ದು.
ನೇರವಾಗಿ ಬಂದು ಭೇಟಿ ಆಗ್ಬೇಕು ಅವರು.
ಈ ಕೆಲಸವನ್ನ ಸರಿಯಾಗಿ ರೀತಿಯಲ್ಲಿ ನಿರ್ವಹಿಸಿದ್ರೆ ತಮ್ಮ ಅಭಿವೃದ್ಧಿನೂ ಕೂಡ ಆಗುತ್ತೆ ಅನ್ನೋದ್ರ ಕುರಿತು, ತಮ್ಮ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳ ಕುರಿತು, ಒಟ್ಟಾರೆಯಾಗಿ ತಮ್ಮ hosahalli hadi ಮತ್ತು ಇಲ್ಲಿನ ಗಿರಿಜನರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ n begur ಪಂಚಾಯಿತಿಯ hosahalli ಹಾಡಿಯ ಕುರಿತು ಇಲ್ಲಿನ ಗಿರಿಜನರು ಮತ್ತು ಇಲ್ಲಿನ ಗಿರಿಜನರ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಕುರಿತು ಸಾಕಷ್ಟು ವಿಚಾರಗಳನ್ನು ತಮ್ಮ ಅನುಭವ ಮುಖಾಂತರ ಮಾಹಿತಿಯನ್ನು ಹಂಚಿಕೊಂಡಂತವರು ಆ hosahalli ಹಾಡಿಯ ಗಿರಿಜನ ಮುಖಂಡರಾದಂಥ ಶ್ರೀಯುತ ಮಹಾದೇವರವರು. ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಂಪೂರ್ಣ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಏ ಗಿಜ್ಗಲಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಅದು ಕುಂತೋಡು ನೋಡುತ್ತದೆ, ಅದು ಕುಪ್ಪಳಿಸಿ ಹಾರುತ್ತದೆ, ಅದರ ಕೈಯೊಂದು ಮುರಿದೋಯ್ತು, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಪೊಯಂ ಪೊಯಂ ಪೊರಾಟೆ ಕುರ್ಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ,
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ,
ಆಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಡೆ ದಪ್ಪ,
ಕೆರೆಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪೊಯಂ ಪೊಯಂ ಕುರುಬರ ಮಕ್ಕಳ ತೇಜ.
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ.
ಸಂತೆಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ.
ನೀರಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.